ಹಲೋ ಹಲೋ.
ಹಬ್ಬದಾಗ ತಾನೇ ಫಸ್ಟ್ ಮಾತಾಡ್ತಾವಂತ ನನಗೆ ಒಂದ್ ದಿವಸ ಬಿಟ್ಟಿಲ್ಲ. ರಂಡಿಗೆ ಎರಡು ಅಜ್ಜ ಬಿಡ್ತೀನಿ.
ಏ ಸಾಕ್ ಬಿಡ, ಒಟ್ಟಿ ಹೋಗಿ.
ಯಾಕ ರಂಡಿ? ಯಪ್ಪ, ಸಿದ್ಧಿ ಪುರುಷನಂಗೆ ಕಾಣತ್ರಿ ಇದಲ್ಲ. ಹೋಮದ ಕಂಬಳಿ, ನೇಮದ ಬದ್ಧ, ಭಂಡಾರ ಬಿಡುವ ಪಾಯಸ ಬಣ್ಣ, ಬತ್ತಿಸಿ ಕಳಿಯನ್ನು ಚಲ ಚಂದನಂತೆ ಕಾಣ್ತಲ್ಲ ಯಪ್ಪ. ನಿಂದು ಗ್ರಾಮ ಯಾವುದು, ನಿನ್ನ ನಾಮ ಏನು ಯಪ್ಪ?
ಇವ ಬೆಳ್ಳಿಗಿರಿಂದ ಲಿಂಗ ಬೀರಾಣದೇವ್ರ ಶಿಶುಮಗ ತಿರುಕೋಟಿ ಭೋಗರಾಯ ಇದ್ದೀನಿ. ನನ್ನ ಗುರು ಲಿಂಗ ಬೀರಾಣದೇವ್ರ ಐದಿಂದ ಹಬ್ಬ ಹಾಕ್ಯಾನ. ಅಕ್ಕ ಮಾಯಕ್ಕನ ಕರೆಯಲು ಬಂದೀನಿ. ಓಣಿ ನೋಡಿಲ್ಲ, ರಸ್ತೆ ನೋಡಿಲ್ಲ, ಅಕ್ಕ ಮಾಯಕ್ಕನ ಮನೆಯೇ ನೋಡಿಲ್ಲ, ಅದಕ್ಕಾಗಿ ಕುಂತೀನಿ ತೆಗೆದರೆ. ಯವ್ವ, ನೀವು ಯಾವ ಮನಿತನದ ಹೆಣ್ಣು ಮಕ್ಕಳು? ಗುಂಡು ಗುಂಡು ಮೂತಿ, ಗುಲ್ಗಂಜಿ ಕಣ್ಣ, ಟಗರು ನೆತ್ತಿ, ನಡ ಸಣ್ಣ, ಲಕ್ಷಣ ಶುದ್ಧ, ಗುಂಡು ಮಾರಿ ಮಂಡು ಮುಗ. ನಿಮ್ಮ ಗಂಡನ ಹೆಸರೇನೋ? ನೀವು ಯಾವ ಮನಿತನದ ಹೆಣ್ಣು ಮಕ್ಕಳ ಯವ್ವ?
ಯಪ್ಪ, ನಾವು ಹಾರುಗರನ ಹೃದಯರು, ಬಾವಿ ನೀರು, ನಾವು ಅತ್ತಿ ಮನೆ ಸಸ್ಯರ ಯಪ್ಪ. ಟಮಾಟಿ ಮ್ಯಾಗ ಟಮಾಟಿ, ಮೈಸೂರು ಟಮಾಟಿ, ಗಂಡನ ಹೆಸರು ಹೇಳುವಾಗ ಯಾರು ಮಾಡೋ ಗಲಾಟಿ. ಪುಡಿ ಪುಡಿ ಟೀ ಪುಡಿ, ನನ್ನ ಗಂಡನ ಹೆಸರು ಕೇಳಿದ್ರೆ ಕಣ್ಣಾಗ ಕರ್ಪುಡಿ. ಪರಮಾತ್ಮನ ಅವತಾರಿ ಪಟ್ಟದು ಪ್ರಭುಲಿಂಗ ನನ್ನ ಪತಿದೇವರಯ್ಯಪ್ಪ. ಇಲ್ಲೇ ಕೂತ ಹಿಂದೆ.
ಚಲೋ ಕೂತೇನವ ಅದೆಲ್ಲ ಹಿಂದಲ್ಲಿ.
ಹೂನಪ್ಪ, ಒಂದು ಮಳ ದಾಡಿ ಬಿಟ್ಕೊಂಡಪ್ಪ. ಮಾತಾಡ್ಸಾಕಂದಿ ರಂಡಿ.
ಏ ಡಗ್ಗ ಬರ್ತಾವನೆ ಎಂದರ ಬಲ್ಯಾರಿ ನೋಡಿ ಇಲ್ಲಿ ಬಾಯನ್ ಜೋಲ್ ಹೊಡ್ಸ. ಇಕ ನೋಡು.
ನಮ್ಮ ಮುತ್ಯ ಕೂತಾನ, ಇಕ ನೋಡಿದ್ರೆ ನಮ್ಮ ಅತ್ತಿ ಕೂತಾಳ, ಇಕ ನೋಡಿದ್ರೆ ನನ್ನ ಗಂಡ ಕೂತಾನ. ಹೆಂಗ ಹೇಳ ಮಜಾಕ?
ಹಂಗೆ ಕಲ ಅಕ್ಕ.
ಯವ್ವ ಯವ್ವ, ಇವ ಯಾರ ಯವ್ವ? ವಾರಿ ಮೀಸಿ ವಾರಿ ರುಂಬಲ್ಲ, ಮಳ ಉದ್ದ ಗಡ್ಡ, ಪಟ್ಟನ ಗಣ್ಣ, ನೆಟ್ಟನ ಮೂಗ, ಚಿಟ್ಟಿಸಿ ನೋಡ್ತಾನ ನೋಡು. ಯಾರ ಯಪ್ಪ ನೀ ಚಕ್ಕರ್ ಗಟ್ಟಿ ಮ್ಯಾಗ ಕೂತಿಯಲ್ಲ? ಮಂದನಗಿರಿ ಮನಮತ್ತ ಚಂದನಗಿರಿ ಚಲೋನಂತೆ ಕಾಣ್ತಿರಲ್ಲ, ನೀ ಯಾರು?
ಯವ್ವ, ಬೆಳ್ಳಿಗಿರಿಂದ ಲಿಂಗ ಬೀರಾಣದೇವ್ರ ಶಿಶಿಮಗ ತಿರುಕೋಟಿ ಭೋಗರ ಇದ್ದೀನಿ. ನನ್ನ ಗುರು ಲಿಂಗ ಬೀರಾಣದೇವ್ರ ಐದಿಂದ ಹಬ್ಬ ಹಾಕ್ಯಾನ, ಅಕ್ಕ ಮಾಯಕ್ಕನ ಕರೆಯಲು ಬಂದಿನಿ. ಓಣಿ ನೋಡಿಲ್ಲ, ರಸ್ತೆ ನೋಡಿಲ್ಲ, ಅಕ್ಕ ಮಾಯಕ್ಕನ ಮನೆಯ ನೋಡಿಲ್ಲ. ಅದ ಕಾಯಿ ಕುಂತೇನೆ ಎತ್ತಂಗಿದೇರೆ. ನೀವು ಯಾವ ಮನಿತನದ ಹೆಣ್ಣ ಮಕ್ಕಳು? ಹಾರೂರು ಗೇರಿನ ಹರಿದರೆ ಅದಿರಿ ಬಣ್ಣದ ಬಗರಿ. ದೂರ ನಿಂತು ಮಾತನಾಡಿ ಹಿಂದಕ ಸರಿ. ನಿನ್ನ ಗಂಡನ ಹೆಸರೇನು? ನೀವು ಯಾವ ಮನಿತನದ ಹೆಣ್ಣು ಮಕ್ಕಳ ಯವ್ವ?
ಮಂದಾಕ
ಯಾಕ ಕಲ ಅಕ್ಕ?
ಗಂಡನ ಹೆಸರು ಕೇಳತ್ತ ನೋಡಿವ.
ಹ್ಞೂ ಅಕ್ಕ, ಇಬ್ರು ಬಾಯಾರಿ ನೋಡೋಣ ಕೇಳಕತ್ತ ನೀವ.
ಮನೆಗೆ ಹಾಕಿದಂಗ ಬಾಗಿಲ ಕೊಂಡಿ ಹೊಡೆದ ನಿಂತೀನಿ ಮುಂಡಿಗೆ ಮುಂಡಿ. ನನ್ನ ಗಂಡನ ಹೆಸರು ಕೇಳದವ್ರದ್ದು ಬಾಳ ತಿಂಡಿ.
ಯಾಕ ಯವ್ವ?
ನೀ ಕೇಳಿಲ್ಲಪ್ಪ.
ನೀವ್ ಮಾಡ್ಕೊಂಡಿದ್ದಿ ಕೇಳಿದೆ ಯವ್ವ.
ಹನ್ನೆರಡು ಎತ್ತಿರಲಿ, ಗುಂಡದ ಇರಲಿ, ಮಂಡ ಮೂಗಿನ ಸೊಸೆ ಮನಿತನಕ್ಕಿದ್ರ ಹಂಡ ತಪ್ಪುದಿಲ್ಲ. ನನ್ನ ಗಂಡನ ಹೆಸರು ಗುರುವರ ಅನಿಸಿದ ಇಲ್ಲೇ ಕೂತ ನೋಡು ಆಯಪ್ಪ.
ಎಲ್ಲಿ ಕೂತಾರ? ಹಿಂದೆ ಜೋಡಿಲೇನೆ ಕರ್ಕೊಂಡ್ ಬಂದಿರ ಇಬ್ರು?
ಹ್ಞೂನಪ್ಪ.
ಕೈಯಾಗ ಏನ್ ಹಿಡ್ಕೊಂಡ್ ಬಂದನ ಹಿಂದ?
ತಡಕೋಲ್ ಹಿಡ್ಕೊಂಡ್ ಬಂದಾನಪ್ಪ.
ಎದಕ್ಕೆ ನಿಮ್ಗೆ ಹೆಟ್ಟಕ?